RCBಯ ಈ ಯಂಗ್ ಬ್ಯಾಟರ್ ಟೀಮ್ ಇಂಡಿಯಾದಲ್ಲಿ ಆಡಬೇಕು, gautam gambhir ಹೇಳಿಕೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸ್ಟಾರ್ ಬ್ಯಾಟರ್ rajat patidar ಅವರನ್ನು ಟೀಮ್ ಇಂಡಿಯಾದ ದಿಗ್ಗಜ gautam gambhir ಕೊಂಡಾಡಿದ್ದಾರೆ. rajat patidar ಆಡಬೇಕಿರುವುದು IPL ಅಲ್ಲ, ಬದಲಿಗೆ ಟೀಮ್ ಇಂಡಿಯಾದ ಬಿಗ್ ಇನ್ನಿಂಗ್ಸ್ಗಳಲ್ಲಿ ಎಂದಿದ್ದಾರೆ. ಹೌದು ವೀಕ್ಷಕರೇ, ನನಗೆ rajat patidar ಎಂದರೆ ಬಹಳ ಇಷ್ಟ. ಅವರು ಆಡಬೇಕಾಗಿರುವುದು IPL ಬದಲಿಗೆ ಟೀಮ್ ಇಂಡಿಯಾದ ಪರ. ICC mega ಟೂರ್ನಿಗಳಲ್ಲಿ RCB ತಂಡದ ಆಟಗಾರ rajat patidar ಬೇಕು. ಅವರ ರೀತಿಯ ಆಟಗಾರರಿಗೆ ಟೀಮ್ ಇಂಡಿಯಾ ಪರ ಆಡಲು ಅವಕಾಶ ನೀಡಬೇಕು ಎಂದು gautam gambhir ಅವರು ಹೇಳಿದ್ದಾರೆ. rajat patidar 2024ರ Indian premier league ಮೊದಲ ಅರ್ಧ ಸೀಸನ್ನಲ್ಲಿ ಹೇಳಿಕೊಳ್ಳುವಷ್ಟು ಪ್ರದರ್ಶನ ನೀಡಲಿಲ್ಲ. ಅರ್ಧ ಸೀಸನ್ ಬಳಿಕ rajat patidar ಫಾರ್ಮ್ಗೆ ಬಂದರು. ತಾನು ಆಡಿದ 13 ಇನ್ನಿಂಗ್ಸ್ಗಳಲ್ಲಿ 395 ರನ್ ಚಚ್ಚಿದರು. ಈ ಪೈಕಿ 5 ಅರ್ಧಶತಕಗಳು ಇದ್ದವು. ಇನ್ನು ಬರೋಬ್ಬರಿ 33 ಸಿಕ್ಸರ್ಗಳು, 21 ಫೋರ್ಗಳನ್ನು rajat patidar ಬಾರಿಸಿದರು. ಇವರ ಬ್ಯಾಟಿಂಗ್ ಸ್ಟ್ರೈಕ್ ನೋಡುವುದಾದರೆ 175ಕ್ಕೂ ಹೆಚ್ಚಿದೆ. ಆವರೇಜ್ 30ರಷ್ಟು ಇದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.